ಅದಾಗೆ ಈ ಟಾಕ್ಸಿಕಾಲಜಿ ವಿಷವಿಜ್ಞಾನದ ಬಗ್ಗೆ ಬರೆದಿರುವಂಥ ಪುಸ್ತಕ.
ಆಂಟಿಬಯೋಟಿಕ್ is A ವಿಷ, if it taken an extra dose.
ಹೌದು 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 ಅದೇ ಟ್ರಿ ಮೆಡಿಸಿನ್.
ಆದರೆ ರೈಟ್ ಡೋಸಲ್ಲಿ ತೊಗೊಂಡ್ರೆ ಅದು ನಮಗೆ ಹೆಲ್ಪ್ ಆಗುತ್ತೆ. ಆ ವಿಷ ಯಾವುದಕ್ಕೆ ವಿಷ ಅಂತ ಇಂಪಾರ್ಟೆಂಟ್, ನಮಗೆ ವಿಷ ಅಂತಲೇ ಅಲ್ಲ, ನಮ್ಮನ್ನು exact that period is not dark period.
ಓಕೆ, ನಮ್ಮ ಡಿಸೀಸಿಗೆ ಅದು ವಿಷ ಆಗಿರ್ಬೋದು.
ನಮಗೇನು ನಮಗೆ ಕತ್ಲ ಅಷ್ಟೇ ಅದು.
ನಿಜ ನಿಜ.
ಅಲ್ಲಿದ್ದ ಪ್ರಖರತೆ, ಅಲ್ಲಿದ್ದ ಬೆಳಕು, ಅಲ್ಲಿದ್ದ ಡಿಸ್ಕವರೀಸು, ಓ ಮೈ ಗಾಡ್, ಹಂಗೆ ನಮ್ಮನ್ನು ಹೀನಾಯವಾಗಿ ನೋಡ್ಬಿಟ್ರು. ಅವ್ರು ಹೇಳಿದ್ದನ್ನೇ ವೇದವಾಕ್ಯ ಅಂತ ನಾವು ತಗೊಂಡು ಅದೇ ರೀತಿ ನಾವು ಯೋಚನೆ ಮಾಡಿಬಿಟ್ಟಿವಿ.
ಅದು ನಮ್ಮ ಪ್ರಾಡಕ್ಟ್ನೇ ತಗೊಂಡು ಲೇಬಲ್ ಮಾಡಿ ನಮಗೆ ಕೊಡೋದು.
ಆ ಹುಡುಗಿ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಿದ್ದು ನೋಡಿ ನನಗೆ ಖುಷಿಯಾಗಿ ನಾನು ಹೇಳಿದೆ, ಅಲ್ಲಮ್ಮ ನಿಮ್ಮ ತಂದೆ ಮತ್ತು ನಿನ್ನ ಹೆಲ್ಪಿಂದ ನಾವೊಂದು ಸಿ ಡಿ ಮಾಡ್ಬೋದಲ್ಲ. ಉದಾಹರಣೆಗೆ ಯಾರೋ ಒಬ್ಬರಿಗೆ ಹಾವು ಕಚ್ಚಿದೆ, ಆ ಹಾವು ಕಚ್ಚಿರೋದಕ್ಕೆ ಯಾವುದಾದ್ರೂ ವೃಕ್ಷ ಆಯುರ್ವೇದದಲ್ಲೋ ಅಥವಾ ಆಯುರ್ವೇದದಲ್ಲೋ ಏನೋ ಲಿಂಕ್ ಇದೆಯಾ?
ಹ್ಞೂ ಬಳಸಿದಾರ ಅಂತ.
ಹಾಂ, ಅದು ಲಿಂಕ್ ಕೊಡೋದು. ನಮ್ಮಲ್ಲಿ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ, ಯಾಕೆಂದರೆ ನಾವಿನ್ನೂ ಆ ದಾಸ್ಯತನದಿಂದ ಹೊರಗೆ ಬಂದಿಲ್ಲ. But note, diabetes is also genetic.
ಹೌದು ಹೌದು ಇತ್ತು.
ನನಗೆ ಬರ್ಬೇಕಾದ್ರೆ ನಮ್ಮ ತಂದೆಗಿತ್ತು, ನಮ್ಮ ತಂದೆಗಿತ್ತು, ಅವ್ರು ಬರ್ಬೇಕಾದ್ರೆ ಬಹುಶಃ ಅವ್ರ ತಂದೆಗೂ ಇತ್ತು ಅಷ್ಟೇ.
ಹೌದು, ಅವ್ರಿಗೆ ಐಡೆಂಟಿಫೈ ಮಾಡಿರಲಿಲ್ಲ ಅಷ್ಟೇ.
ಏನಾಯಿತು, ಈ ಜರ್ವಾ ಜನಾಂಗ ಕಂಡ ತಕ್ಷಣ ಕಾರಲ್ಲಿ ಹೋಗೋ ಈ ಸ್ಥಿತಿವಂತರು ಅವರಿಗೆ ಬಿಸ್ಕಟ್ಗಳು ಕೊಡೋದು, ಚಾಕ್ಲೇಟ್ಸ್ ಕೊಡೋದು ಶುರು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಬರ್ತಾ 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 ಅಲ್ಲಿನ ಡಾಕ್ಟ್ರುಗಳು ನೋಡ್ತಾರೆ, ಅವರಲ್ಲಿ diabetes ಜಾಸ್ತಿ ಆಗ್ತಾಯಿದೆ ಯಾರ ಜನವಾದಲ್ಲಿ.
ಹ್ಞೂ ಹ್ಞೂ ಸರ್, ಅದೇ ನಾವು ಮಾತಾಡ್ತಾ ಇದ್ದಂಗೆ ಕಪಿಲಿಪಿ ಸಾರದಲ್ಲಿ ಅದ್ರ ಬಗ್ಗೆ ಒಂದಷ್ಟು ಎಲಿಮೆಂಟಿಕ್ ಸಂಜೀವಿನಿ ಬಗ್ಗೆನೂ ನೀವು ಹೇಳಿದ್ರಿ. ಒಂದಷ್ಟು ಇತಿಹಾಸಗಳನ್ನು ನಾನು ಓದುವಾಗ ಅಗೇನ್ ಈ ವಿಜಯನಗರದ ಹೇಗೆ ಹೇಳಿದ್ನೋ ಕರಿಸಿರಿಯಾನದಲ್ಲಿ ಅದೇ ಥರ ನನ್ನ ಇತಿಹಾಸ ಒಂದು ವಿಜಯನಗರದ ಕಾಲಘಟ್ಟದ ಇತಿಹಾಸಕ್ಕೆ ಕನ್ನಡ ಸಾಹಿತ್ಯದ ಇತಿಹಾಸ ನಾನು ಓದೋದಕ್ಕೆ ಶುರು ಮಾಡಿದಾಗ ಖಗೇಂದ್ರಮಣಿ ದರ್ಪಣ ಅಂತ ಒಂದು ಪುಸ್ತಕ ಅಗೇನ್ ಅದು ನಿಮಗೆ ಕರಿಸಿ ಕಪಿಲಿಪಿ ಸಾರದಲ್ಲಿ ಅದನ್ನು ಬರೆದಂಥ ವ್ಯಕ್ತಿನೇ ಮಂಗರಸ ಅಥವಾ ಮಂಗರಾಜ ಅಂತ ಏನೋ ಹೇಳ್ತೀವಿ. ಸೊ ಅದು ಏನೋ ಒಂಥರ ಆ ವಿಷಯನೇ ಟ್ರಿಗರಿಂಗ್ ಪಾಯಿಂಟ್ ಅಂತ ಅನಿಸುತ್ತೆ. ಅದಾಗೆ ಈ ಟಾಕ್ಸಿಕಾಲಜಿ ವಿಷವಿಜ್ಞಾನದ ಬಗ್ಗೆ ಬರೆದಿರುವಂಥ ಪುಸ್ತಕ ಅದು ಹೇಗೆ sir?
Khagendra Manidarpana is actually a book on poisons ಅಥವಾ ಪಾಯ್ಸನ್ ಲೈಕ್ ಪ್ಲಾಂಟ್ಸ್.
ಹಾಂ, ಓಕೆ, ಸೇಮ್ ವಿಷವಿಜ್ಞಾನನೇ ಹಾಗಾದರೆ.
ವಿಷವಿಜ್ಞಾನ ಅಂತ ಹೇಳೋಕ್ಕೂ ಕಷ್ಟ, ಗೊತ್ತಲ್ಲ.
ಹಾಂ,
ಯಾವುದೇ ಉದಾಹರಣೆ, ಆಂಟಿಬಯೋಟಿಕ್ is A ವಿಷ, if it taken an extra dose.
ಹೌದು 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 ಅದೇ ಟ್ರಿ ಮೆಡಿಸಿನ್ನು.
ಆದರೆ ರೈಟ್ ಡೋಸಲ್ಲಿ ತೊಗೊಂಡ್ರೆ ಅದು ನಮಗೆ ಹೆಲ್ಪ್ ಆಗುತ್ತೆ. ಆ ರೀತಿ ಯೋಚನೆ ಮಾಡಿ ಖಗೇಂದ್ರ ಮಣಿದರ್ಪಣದಲ್ಲಿ ಕೊಟ್ಟಿರೋದು ಆ ರೀತಿ ಸಸ್ಯಗಳಲ್ಲಿರ್ತಕ್ಕಂಥ ವಿಷಗಳ, ಆ ವಿಷ ಯಾವುದಕ್ಕೆ ವಿಷ ಅಂತ ಇಂಪಾರ್ಟೆಂಟ್, ನಮಗೆ ವಿಷ ಅಂತಲೇ ಅಲ್ಲ, ನಮ್ಮನ್ನು ಎಕ್ಸಾಕ್ಟ್ಲಿ ನಮ್ಮನ್ನ ಅಫೆಕ್ಟ್ ಮಾಡೋ ಆರ್ಗ್ಯಾನಿಸಮ್ಗಿರ್ಬೋದು ಅಥವಾ ಕೀಟಗಳಿಗಿರ್ಬೋದು.
ಹೌದು. ಹಾಂ, ಓಕೆ, ನಮ್ಮ ಡಿಸೀಸಿಗೆ ಅದು ವಿಷ ಆಗಿರ್ಬೋದು. ಹ್ಞೂ ಹ್ಞೂ ಕರೆಕ್ಟ್.
ಈ ರೀತಿ ವಿಷವಿಜ್ಞಾನ ಅದು poison.
ಹೌದು.
Poisons are not to be treated as poisons. Poison for the person in that high dose. At a low dose it could be very useful medicine, ಆ ಥರ it could be medicine ಆ ಥರ.
ಹ್ಞೂ ಹ್ಞೂ it's a medicine. ಹ್ಞೂ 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 ಹ್ಞೂ
ಸೊ ಖಗೇಂದ್ರ ಮಣಿದರ್ಪಣ, ಅದೇ ರೀತಿ ನೀವು ಕನಕ ಮುಸ್ಕುದಲ್ಲಿ ಕುಮುದೇಂದ್ರ ಅವರ ಸಿರಿಭೂ ವಲಯ, ಇವೆಲ್ಲ ದುರದೃಷ್ಟವಶಾತ್ ನಮ್ಮ ಓದುಗರಿಗೆ, ಕನ್ನಡಿಗರಿಗೆ ಏನೋ ಅದರ ಅದ್ಭುತನೇ ಗೊತ್ತಿಲ್ಲದೆ ಮರೆಯಾಗ್ತಿರೋದು ನನಗೆ ಭಾಳ ನೋವಾಗ್ತಾ ಇತ್ತು.
ಹೌದು ಹೌದು.
ಇದೆಲ್ಲವನ್ನು ನಾವು ಅನಲೈಸ್ ಮಾಡಬೇಕಾದ್ರೆ ಒಂದಪ್ಪ, ನಮ್ಮನ್ನು ನಾವೇ ಬ್ಲೇಮ್ ಮಾಡ್ಕೋಬೇಕು.
ಹ್ಮ್
ಏನು ನಮ್ಮ ಇಡೀ ಕಂಬೈನ್ಡ್ ವಿಸ್ಡಮ್ ಅಂತ ಏನಿದೆ ನಮ್ಮ ದೇಶದ್ದು, ಇದನ್ನೆಲ್ಲ ನಾವು ದಾಸರು ಮಾಡಿ ದಾಸರನ್ನಾಗಿ ಮಾಡಿಸ್ಬಿಟ್ವಿ. ಏನಕ್ಕೆ? ವೆಸ್ಟರ್ನ್ ವಿಸ್ಡಮ್ಗೆ. ಅವ್ರು ಹೇಳಿದ್ದೇ ಸತ್ಯ, ಅವ್ರು ಹೇಳಿದ್ದೇ ಗ್ರೇಟು, ನಮ್ಮಲ್ಲಿ ಏನೂ ಇಲ್ಲ, ಈ ರೀತಿಯ ಒಂದು ದಾಸ್ಯತ್ವ ಬಂದ್ಬಿಡ್ತು ಆ ವೆಸ್ಟರ್ನ್ ವಿಸ್ಡಮ್ಗೆ.
ಹ್ಮ್
ಹಾಗಾಗಿ ಆ ಮಿಡಿವಲ್ ಪೀರಿಯಡ್ ಅಂತ ಏನು ಕರಿತೀವಿ, ಆ ಮಿಡಿಯವಲ್ ಪೀರಿಯಡಲ್ಲಿ ಇದ್ದ ಎಲ್ಲ ಜ್ಞಾನವನ್ನು ನಾವೇ ಮರೆತುಬಿಟ್ವಿ, ನಾವೇ ತಿರಸ್ಕಾರ ಮಾಡಿಬಿಟ್ವಿ, ನಾವೇ ದೂರ ತಳ್ಳಿಬಿಟ್ವಿ. ಒಂದು ಕಣ್ಣೆತ್ತಿ ಕಡೆ ನೋಡೋಕ್ಕೂ ನಾವು ಏನೋ ಅವಕಾಶ ಮಾಡಿಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇನೋ ಹೇಳಿದ್ರು ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟಂತ ಬಿಟ್ಬಿಡೋದೆಲ್ಲ ನಾವು. ಟೆಕ್ಸ್ಟ್ ಬುಕ್ಗಳಲ್ಲಿ ನಮಗೆ ಏನೋ ಇಂಗ್ಲೀಷ್ ಅವ್ರು ಏನು ಕೊಟ್ಟರೋ ಅದು ಮಾತ್ರ ಇಂಪಾರ್ಟೆಂಟು ಅನ್ನೋ ರೀತಿ ನೋಡ್ಕೊಂಡೋದ್ವಿ. ದುರದೃಷ್ಟ ಇದು.
ಹ್ಮ್
ಅಟ್ಲೀಸ್ಟ್ ಈಗ ನಮ್ಮ ಕಣ್ ತೆರೀತಾ ಇದೆ, ಜನ ನೋಡ್ತಾ ಇದ್ದಾರೆ, ನಮ್ಮನ್ನು ನಾವೇ ಡಿಸ್ಕವರ್ ಮಾಡ್ತಾ ಇದ್ದೀವಿ.
ಹೌದೌದು
ಇದಕ್ಕೆ ಎಪ್ಪತ್ತೈದು ವರ್ಷ ಬೇಕಾಯಿತು ಸ್ವತಂತ್ರ ಬಂದ ಮೇಲೆ.
ಹೌದೌದು
ಎಪ್ಪತ್ತೈದಲ್ಲ, ನಮ್ಮನ್ನು ನಾವು ಮರೆಯೋಕ್ಕೆ ಶುರು ಮಾಡಿದ್ದು ಬಹುಶಃ ಮೊಘಲರ ಇನ್ವೇಷನಿಂದ, ಬ್ರಿಟಿಷರ ಇನ್ವೇಷನಿಂದ.
ಹೌದು ಹೌದೌದು ಹೌದು
But in contrary that period is not dark period. ನಮಗೇನು ನಮಗೆ ಕತ್ಲ ಅಷ್ಟೇ ಅದು.
ನಿಜ ನಿಜ.
ಅಲ್ಲಿದ್ದ ಪ್ರಖರತೆ, ಅಲ್ಲಿದ್ದ ಬೆಳಕು, ಅಲ್ಲಿದ್ದ ಡಿಸ್ಕವರೀಸು, ಓ ಮೈ ಗಾಡ್.
ಹೌದೌದು.
ಈಗ ನಾವೆಲ್ಲ ಅದನ್ನು ಬಿಚ್ಚಿ ತೆಗಿಬೇಕಾಗುತ್ತೆ. ನಮ್ಮ ಚರಿತ್ರಕಾರನ ಒಂದು ರೀತಿ ಬ್ಲೇಮ್ ಮಾಡಬೇಕಾಗುತ್ತೆ ಅದಕ್ಕೆಲ್ಲನೂ. ವೆಸ್ಟರ್ನರ್ಸು ಅಥವಾ ಪಾಶ್ಚಾತ್ಯರು ಏನು ಹೇಳಿದ್ರೋ ಅದನ್ನು ಮಾತ್ರ ಗೌರವಿಸ್ಕೊಂಡು ಅದೇ ಫಾರ್ಮ್ಯಾಟಲ್ಲೇ ಯೋಚನೆ ಮಾಡಿಕೊಂಡು.
ಅಂದ್ರೆ ಈವನ್ ಅದು ಎವಿಡೆಂಟ್ ಆಗು ನಮಗೆ ಇತಿಹಾಸಕ್ಕೆ ಹೋಗಿ ನೋಡಿದಾಗ ಮೊಘಲರಿಂದ ಬ್ರಿಟಿಷರು ಕೊನೆ ಆಗೋವರೆಗೂ ಸಾಹಿತ್ಯದ ಪ್ರಮಾಣ ಇಲ್ವೇ ಇಲ್ಲ. ಎಷ್ಟೋ ಅನ್ಸ್ಬೋದು.
ಅದು ಯಾಕೆಂದರೆ ಅದೇ ಗೊತ್ತಲ್ಲ, ಇವರು ಎರಡು ಬ್ರಿಟಿಷರು ಯಾವರೊಬ್ಬ ಹೇಳ್ತಾನಲ್ಲ, ಭಾರತದಲ್ಲಿರುವ ಎಲ್ಲ ನಾಲೆಜನ್ನು ಹಾಕಿದರೆ ನಮ್ಮ ಈ ಬ್ರಿಟಿಷಲ್ಲಿ ಯಾವುದೋ ಒಂದು ಲೈಬ್ರರಿ ಒಳಗಡೆ ಏನೋ ಸೇರಲ್ಲ, ಅಷ್ಟೇ ಅಷ್ಟಿದೆ ಅಷ್ಟೇ ಅಂತ ಹೇಳಿ ಹಂಗೆ ನಮ್ಮನ್ನು ಹೀನಾಯವಾಗಿ ನೋಡ್ಬಿಟ್ರು.
ಹೌದು.
ಅವ್ರು ಹೇಳಿದ್ದನ್ನೇ ವೇದವಾಕ್ಯ ಅಂತ ನಾವು ತಗೊಂಡು ಅದೇ ರೀತಿ ನಾವು ಯೋಚನೆ ಮಾಡಿಬಿಟ್ಟಿವಿ. ನಮ್ಮನ್ನೇ ನಾವು ನೋಡ್ಕೊಳ್ಳಿಲ್ಲ, ನಮ್ಮೊಳಗೆ ನಾವು ಕಣ್ಣು ತಕ್ಕೊಳ್ಳಿಲ್ಲ, ನಮ್ಮ ಚರಿತ್ರೆನೇ ನಾವು ಬಗೆಯಲಿಲ್ಲ. ಇದೊಂದು ದುರದೃಷ್ಟ.
ನನಗೇನು ಖಗೇಂದ್ರಮಣಿ ದರ್ಪಣನೇ ಹೇಳ್ದೆ ಅಂದರೆ ನಿಮ್ಗೆ ಯಾಕೆ ಅದು ಕನೆಕ್ಟ್ ಆಗೋದಕ್ಕೆ, ಅಗೇನ್ ಬಾಟ್ನಿ ನಿಮ್ಮ ನಿಮ್ಮ ನಿಮ್ಮದೇ ಆದಂಥ ಒಂದು ಸಬ್ಜೆಕ್ಟಲ್ಲಿದ್ದಾಗ ಆ ಆ ವಿಗ್ ಆ ಸೈಂಟಿಫಿಕಲ್ ನಾಲೆಡ್ಜ್ ಇದ್ದಿದ್ದರಿಂದ ನೀವು ಮೊನ್ನೆ ಮಾತಾಡುವಾಗ ಹೇಳ್ತಾ ಇದ್ರಿ, ಅದನ್ನೊಂದಷ್ಟು ರಿಸರ್ಚ್ ಕೂಡ ಮಾಡಿದ್ವಿ ನಾವು, ಅದೊಂದಷ್ಟು ಡಿಕೋಡ್ ಕೂಡ ಮಾಡಿದ್ವಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಜಾಸ್ತಿ ಮಾಡಿಲ್ಲಪ್ಪ. ಡಿ ಅಂದರೆ ನಾನು ಓದಿದೆ ಖಗೇಂದ್ರ ಮಣಿದರ್ಪಣ, ಒಬ್ಬರು ಭಟ್ ಅಂತ ಸಿಕ್ಕಿದ್ದರು, kapi lipi saraದಲ್ಲಿ ಅವ್ರನ್ನ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅವರು he had good control over it. ಅದರ ಏನೋ ಹಲವಾರು ಪದ್ಯಗಳನ್ನೆಲ್ಲ ನಮ್ಗೆ ಅರ್ಥ ಮಾಡಿ ಹೇಳ್ತಾಯಿದ್ರು. ಅವ್ರ ಜೊತೆ ಕೂತ್ಕೊಂಡೆ ನಾನು, ಅವ್ರಿಗೆ ಹೇಳ್ದೆ ಈ ಥರ ನಾನು ಕಾದಂಬರಿ ಬರೀತಾ ಇದ್ದೀನಿ, ನಿಮ್ಮ ಸಹಾಯ ಬೇಕು ಅಂತ. ಅವರು ಡಿಕೋಡ್ ಮಾಡ್ತಾ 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 ಇರ್ಬೇಕಾದ್ರೆ ನನ್ನ ಕಾದಂಬರಿ ಬೆಳೀತಾ ಇರಬೇಕಾದ್ರೆ ಒಂದು ಪದ್ಯ ನಂಗೆ ಸಿಕ್ತು. ಆ ಪದ್ಯದಲ್ಲಿ ಈ ಸೀಕ್ರೆಟ್ ಅಡಗಿದೆ ಅನ್ನೋ ರೀತಿ.
ಹ್ಮ್
ಹಂಗಾಗಿ ಅದನ್ನ ಕೋಟು ಮಾಡಿದ್ದೀನಿ kapi lipi saraದಲ್ಲಿ.
ಹ್ಮ್ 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 ಹೌದೌದು.
ನಾನು I should be very thankful to Bhat this Bhat.
ಹ್ಮ್ ಹ್ಮ್
ಅವರು ಆಯುರ್ವೇದಿಕ್ ಎಕ್ಸ್ಪರ್ಟ್ ಅವರು, ಅನ್ಫಾರ್ಚುನೇಟ್ಲಿ ತೀರ್ಕೊಂಬಿಟ್ರು. ಸೊ ಹಾಗೆ ನನಗೆ ಅದರ ಪರಿಚಯ ಮಾಡಿದ್ದು ಅವರು. ಅದರ ಡಿಕೋಡ್ ಮಾಡೋಕ್ಕೆ, ಡಿಕೋಡ್ ಅಂತಿಲ್ಲ, ಅವರು ಅದನ್ನೆಲ್ಲ ಓದಿ ಹೇಳ್ತಾ ಇದ್ರೆ ಏನು ಅಂತ ಹೇಳ್ಬಿಟ್ಟಂತ ನಾನು ಅದನ್ನು ಅಳವಡಿಸ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಪ್ರಯತ್ನ ಪಟ್ಟೆ.
ಹ್ಮ್ ನೀವು ಅದನ್ನ ನಿಮ್ಮ ವರ್ಷನ್ ಆಫ್ ರಿಸರ್ಚ್ ಏನಾದ್ರು ಅಂದ್ರೆ ಎಕ್ಸ್ಪಿರಿಮೆಂಟ್ ಏನಾದ್ರು ಮಾಡಿದ್ರಾ ಸರ್?
ಇಲ್ಲ, ನಾನು ಅದರ ಬಗ್ಗೆ ಏನೂ ಮಾಡಲಿಲ್ಲ, ಅದ್ರ ಬಗ್ಗೆ ಏನೂ ಮಾಡಲಿಲ್ಲ.
ಯಾವುದಾದ್ರು? ಯಾಕೆ ನಿಮ್ಗೆ ಆ ಇಂಟ್ರೆಸ್ಟ್ ಇರಲಿಲ್ಲ?
ಇಲ್ಲ ಅಂತಲ್ಲ, ಇನ್ನೊಂದು ಎರಡು ಜನ್ಮ ದೇವರು ನನಗೆ ಕೊಟ್ಟರೆ ಅದೆಲ್ಲ ಬಂದು ಮಾಡ್ತೀನಪ್ಪ.
ಅಲ್ಲ, ಟ್ರೂ.
ಯಾಕಂದರೆ there are only limited things that I could do with my ability ಅಲ್ವಾ, ವಿತ್ my ability. ಉದಾಹರಣೆಗೆ ಹೇಳ್ತೀನಿ, I mean ಹೇಗೆ ನಾವು ಮಾಡ್ಬೋದು ಅನ್ನೋದಕ್ಕೆ. ನನ್ನ ಹತ್ರ ಒಬ್ಬ ಹುಡುಗಿ ಬಂದಳು, ಸಮ್ಮರ್ ರಿಸರ್ಚ್ ಫೆಲೋಶಿಪ್ ಅಂತ ಕೊಡ್ತಾರೆ ನಮ್ಮ ಇಂಡಿಯನ್ ಅಕಾಡೆಮಿ ಆಫ್ ಸೈನ್ಸ್.
ಹಾಂ.
ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸು ಅವ್ರ ಹತ್ರ ಹೋಗಿ ಕೆಲಸ ಮಾಡಿ ಅಂತ.
ಹ್ಮ್ ಹ್ಮ್
ಒಬ್ಬ ಹುಡುಗಿ ಬಂದಳು, ಯದುಗಿರಿ ಅಂತ.
ಹ್ಮ್
ಅವಳಿಗೆ ಸಂಸ್ಕೃತ ಭಾಳ ಚೆನ್ನಾಗಿ ಬರ್ತಾಯಿತ್ತು.
ಹ್ಮ್ ಹ್ಮ್
ನಾನಾಗಿದ್ದರೆ ನೋಡಮ್ಮ, ಯಾವುದಾದ್ರೂ ಆಯುರ್ವೇದದಲ್ಲ ಏನಾದರೂ ಒಂದು ತಗೊಂಡು ಅದನ್ನು ಯಾಕೆ ನಾವು ಟ್ರೈ ಮಾಡಬಾರ್ದು, ಇದೇ ನಮ್ಮನ್ನು ನಾವು ಕಂಡಿಡ್ಕೊಡಿಲ್ಲ ಅನ್ನೋ ಒಂದು ಕೊರ
ಏನಕ್ಕೆ ಸರ್ ಈಗ ಸಂಸ್ಕೃತ ಆಯುರ್ವೇದ ಜ್ಞಾನ ಸಂಸ್ಕೃತದಲ್ಲೇ ಹೆಚ್ಚಾಗಿದೆಯಾ?
ಕೆಲವು, not all. ಉದಾಹರಣೆಗೆ ಕನ್ನ ಕನ್ನಡದಲ್ಲೂ ಇದೆ ಏನು ಆಯುರ್ವೇದಗಳು, ಆಯುರ್ವೇದ ಕೆಲವು ಸಂಸ್ಕೃತ
ಹ್ಮ್ ಹೆಚ್ಚಾಗಿ ಸಿಗೋದಕ್ಕೆ ಅಲ್ಲಿ ಇನ್ನೂ ಒಂದು ಅಂದ್ರೆ ದೇಶದ ವೈಡ್ ಸಿಗುತ್ತೆ ಅನ್ನೋ ಥರ.
ಹಾಂ ಆ ರೀತಿ.
ಹ್ಮ್
ಸೊ ಫಾರ್ಚುನೇಟ್ಲಿ ಫಾರ್ ಆರ್, ಅವ್ರ ತಂದೆ ಆಲ್ಸೋ ಸ್ಯಾನ್ಸ್ಕ್ರಿಟ್ ಎಕ್ಸ್ಪರ್ಟ್.
ಹ್ಮ್ ಹ್ಮ್
ಅವರು ಯಾವುದೋ ಒಂದು ಆಯುರ್ವೇದ ತಗೊಂಡು ಆ ಒಂದು ಎರಡು ಮೂರು ಇಂಟರ್ಪ್ರಿಟೇಷನ್ ಮಾಡಿ ಆ ಹುಡುಗಿಗೆ ಸ ಟೆಸ್ಟ್ ಮಾಡೋಕ್ಕೆ ಮಾಡಿದ್ವಿ.
ಹ್ಮ್ ಹ್ಮ್
ಜಾಸ್ತಿ ಮುಂದುವರಿಯೋಕ್ಕಾಗಿಲ್ಲ, ಮೂರು ತಿಂಗಳು ಏನು ಮಾಡೋಕ್ಕಾಗುತ್ತೆ.
ಹ್ಮ್ ಹ್ಮ್
ಆದರೆ ಔಟ್ಪುಟ್ ಹೇಳ್ತೀನಿ ಕೇಳಿ. ಆ ಹುಡುಗಿ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಿದ್ದು ನೋಡಿ ನನಗೆ ಖುಷಿಯಾಗಿ ನಾನು ಹೇಳಿದೆ, ಅಲ್ಲಮ್ಮ ನಿಮ್ಮ ತಂದೆ ಮತ್ತು ನಿನ್ನ ಹೆಲ್ಪಿಂದ ನಾವೊಂದು ಸಿ ಡಿ ಮಾಡ್ಬೋದಲ್ಲ, ಆಯುರ್ವೇದಗಳೆಲ್ಲ ಏನೋ ಒಂದು ಕಡೆ ತಂದು ಜನರಿಗೆ, ಕಾಮನ್ ಜನರಿಗೆ ಸಿಗುವಂಗೆ ಅಂತ.
ಹ್ಮ್ ಹೌದು,
ಸೊ ಕೊನೆಗೆ ವೃಕ್ಷಾಯುರ್ವೇದ ಅಂತ ಒಂದು ಸಿ ಡಿನೂ ಮಾಡಿದ್ವಿ.
ಸೂಪರ್.
ಆ ಸಿ ಡಿನಲ್ಲಿ ಏನು ಬರುತ್ತೆ, ನೀವು ಓಪನ್ ಮಾಡಿದ ತಕ್ಷಣ ಯಾವುದೇ ಅಲ್ಲೊಂದು ಲಿಸ್ಟ್ ಆಫ್ ಪ್ಲಾಂಟ್ಸ್ ಬರ್ತವೆ. ಆ ಲಿಸ್ಟ್ ಆಫ್ ಪ್ಲಾಂಟ್ಸಲ್ಲಿ ಕ್ಲಿಕ್ ಮಾಡಿದರೆ ಇದು ಯಾವ್ಯಾವ ವೃಕ್ಷಾಯುರ್ವೇದದಲ್ಲಿ ಮೆನ್ಷನ್ ಆಗಿದೆ, ಆ ಶ್ಲೋಕ ಏನು, ಅದರ ಕನ್ನಡ ಅರ್ಥ ಏನು,
ಹ್ಮ್ ಸರ್, ಈಗ ವೃಕ್ಷಾಯುರ್ವೇದ ಅಂದಾಗ ನಂಗೆ ನೆನಪಾಗಿದ್ದು ನಮ್ಮ ಚಾವುಂಡರಾಯ ಅವರ ಲೋಕೋಪಕಾರ ಸೀರೀಸಲ್ಲಿ ವೃಕ್ಷಾಯುರ್ವೇದ ಬರೀತಾರೆ ಅವರು.
ಅವ್ರದ್ದು ಇದೆ, ಅದರದ್ದು ಅವ್ರದ್ದು ಕೂಡ ನಮ್ಮ ಡೇಟಾಬೇಸ್, ರೈಟ್ ರೈಟ್ ಕರೆಕ್ಟ್, ಅದರದ್ದು ಡೇಟಾಬೇಸ್ ನಮ್ಮ ಹತ್ರ ಇದೆ.
ಹಾಂ, ಸೂಪರ್.
ಸೊ ಸುಮಾರು ಒಂದು ಐದು ಆರು ವೃಕ್ಷಾಯುರ್ವೇದಗಳನ್ನ ತಗೊಂಡು ಅವರ ಹೆಲ್ಪ್ ತಗೊಂಡು, ಕೆಲವು ಕನ್ನಡದಲ್ಲೇ ಇದ್ದಾವೆ, ಕೆಲವು ಸಂಸ್ಕೃತದಲ್ಲೇ ಇದ್ದಾವೆ.
ಹ್ಮ್ ಹ್ಮ್
ಆ ಶ್ಲೋಕದ ಅರ್ಥ ಏನು, ಆ ಹುಡುಗಿ ಒಳ್ಳೆ ಕಂಠ ಇತ್ತು ಕೂಡ. ನಿಮಗೆ ಬೇಕಾದ್ರೆ ಯಾವಾಗಾರ ಸಿ ಡಿ ತೋರಿಸ್ತೀನಿ, ಇದೆ.
ಹ್ಮ್ ಹ್ಮ್ Yes sir.
ಆ ಕಂಠದಲ್ಲೇ ಅವಳ ಸಂಸ್ಕೃತವನ್ನು ಅಥವಾ ಕನ್ನಡವನ್ನು ಅವಳು ಪಠಿಸಿದ್ಲು.
ಹ್ಮ್ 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 ಹ್ಮ್
ಅದ್ರ ರೆಕಾರ್ಡು ಹಾಕಿದ್ವಿ, ಅದರ ಅರ್ಥ ಏನು ಅಂತ ಕೆಳಗಡೆ ಹಾಕಿದ್ವಿ, ಅದ್ರಲ್ಲಿ ಏನೇನು ಪ್ಲಾಂಟ್ಸ್ ಬರ್ತಾ ಇದೆ ಏನು. ಉದಾಹರಣೆಗೆ ಯಾರೋ ಒಬ್ಬರಿಗೆ ಹಾವು ಕಚ್ಚಿದೆ, ಆ ಹಾವು ಕಚ್ಚಿರೋದಕ್ಕೆ ಯಾವುದಾದ್ರೂ ವೃಕ್ಷಾಯುರ್ವೇದದಲ್ಲೋ ಅಥವಾ ಆಯುರ್ವೇದದಲ್ಲೋ ಏನೋ ಲಿಂಕ್ ಇದೆಯಾ, ಹಾಂ ಅದು ಲಿಂಕ್ ಕೊಡುತ್ತೆ.
ಹ್ಮ್ ಬಳಸಿದಾರ ಅಂತ.
ಈ ರೀತಿ ಒಂದು ಸಿ ಡಿ ಮಾಡಿದ್ವಿ. ಭಾಳ ಜನ ಮೆಚ್ಚಿಬಿಟ್ರು ಬಿಡಿ ಅದನ್ನ.
ಅಂದ್ರೆ ರಿಸರ್ಚ್ ಮಾಡಿನೇ ಇದಿಷ್ಟು.
ಇಲ್ಲ, ರಿಸರ್ಚ್ ಅಲ್ಲ, ಇರೋದನ್ನು ನಾವು ಬರೀ ಡೇಟಾ ಬೇಸ್ ಹಾಕಿದ್ದಷ್ಟೇ, ನಮ್ಮದೇನೂ ಇಲ್ಲ ಅಲ್ಲಿ.
ಈ ಓಕೆ, ಓಕೆ ಓಕೆ ಓಕೆ.
ಡಿಜಿಟಲ್ ಎಕ್ಸ್ಪರ್ಟ್ಸು, ಇಂಜಿನಿಯರ್ಗಳು ಏನೇನು ಮಾಡ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ನಾನು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ.
ಹೌದು. ಹೌದೌದು.
ಯಾರೋ ಸಾಫ್ಟ್ವೇರನ್ನು ಇಟ್ಕೊಂಡು ಇವ್ರ ತಂದೆನ ಅವಳನ್ನ ಇಟ್ಕೊಂಡು ಅವ್ರ ಮೂಲಕ ಡೇಟಾ ಬೇಸ್ ತಯಾರು ಮಾಡಿ ಒಂದು ಸಿ ಡಿ ಮಾಡಿದ್ದು.
ಹ್ಞೂ ಹ್ಞೂ
ಆ ಸಿ ಡಿ ಮಾಡೋದಕ್ಕೆ I think I should mention her name, Nandita ಅಂತ ನಮ್ಮ ಹತ್ರ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ.
ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ರು ಅಯ್ಯಮ್ಮ. ಸೊ ಒಂದು ವೃಕ್ಷಾಯುರ್ವೇದ ಅಂತ ಸಿ ಡಿ ಮಾಡಿದ್ರು.
ಅದು ಆ ಕಂಟೆಂಟ್ ಎಲ್ಲಿ ಕೊನೆಗೆ ತಲುಪಿಸಿದ್ರಿ ಸರ್? ಹೆಂಗೆ ಅದನ್ನು?
ಸುಮಾರು ಒಂದು ಐನೂರಿಂದ ಸಾವಿರ ಸಿ ಡಿಗಳು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಬೇಕಾದಷ್ಟು ಕಡೆ.
ಓಕೆ.
ಭಾಳ ಜನ ಕೊಂಡ್ಕೊಂಡು ಹೋದರು, ಉಪಯೋಗಿಸ್ತಾ ಇದ್ದಾರೆ ಅದನ್ನೆಲ್ಲನೂ. ಅದನ್ನು ಮುಂದುವರೆದ ಭಾಗ ಬೇರೆಯವ್ರು ಮಾಡಬೇಕು. ಏನೋ ಅದ್ರಲ್ಲಿ ಏನು ಹೇಳ್ತಾ ಇದೆ, ಅದು ಸತ್ಯನಾ ಸುಳ್ಳ ಅಂತ ಪರೀಕ್ಷೆ ಮಾಡೋದು ಬೇರೆಯವ್ರು ಮಾಡಬೇಕು.
ಹ್ಞೂ
ಹಾಗೆ ಇದು ಪ್ರತಿ ಲೆವೆಲಲ್ಲೂ ಹಲವಾರು ಹೆಜ್ಜೆಗಳಿರ್ತವೆ. ನಾವು ಒಂದಷ್ಟು ಮೊದಲ ಹೆಜ್ಜೆ ತಗೊಂಡಿದ್ದೀವಿ, ಅದನ್ನು ಮುಂದುವರಿಸೋದು ಬೇರೆಯವ್ರು ಮಾಡಬೇಕು.
ಹ್ಞೂ.
ಅಂದರೆ ಒಂದು ವಿಷಯ ಹೇಳ್ತೀನಿ, ಇದು ಇವನ್ನೆಲ್ಲ ಸಂಶೋಧನೆ ಮಾಡಬೇಕಾದ್ರೆ ಸಣ್ಣ ಪುಟ್ಟದ ಮಾಡೋಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಒಂದು ಪ್ರಾಜೆಕ್ಟ್ ಬೇಕಾಗುತ್ತೆ.
ಹೇಳಿ ಸರ್. ಹಾಂ. ಓಕೆ.
ಆ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ಟೀಮ್ ಬೇಕಾಗುತ್ತೆ. ಆ ಟೀಮು ಜೊತೆಗೆ ರಿಸೋರ್ಸಸ್ಸು, ಅದಕ್ಕೋಸ್ಕರ ಪ್ರಾಜೆಕ್ಟ್ನ ಬರೀಬೋದು ನಾವು ಏನೋ ಸರ್ಕಾರಕ್ಕೆ.
ಹ್ಞೂ. ಹೌದು ಹೌದು.
ಆ ರೀತಿ ಪ್ರಯತ್ನಗಳಾಗಬೇಕು. ಮತ್ತೆ ಆ ಕಲ್ಚರ್ ನಮ್ಮಲ್ಲಿ ಕಡಿಮೆ, ಯಾಕೆ ಅಂದರೆ ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ.
ಹಾಂ ಹಾಂ.
ವೃಕ್ಷಾಯುರ್ವೇದನ ಗಣೇಶ ಹೇಳಿದಾನ, ಓ ನೋಡ್ತೀನಿ ಮಾಡ್ತೀನಿ, ಆಮೇಲೆ ನಮ್ಮದಿದು ನಾನು ನಾನು ಹೇಳ್ತಾ ಇರೋದು ನಮ್ಮಲ್ಲಿ ವಿಜ್ಞಾನಿಗಳಲ್ಲಿ ಆ ರೀತಿಯ ಏನೋ ಸೆಲ್ಫ್ ಕಾನ್ಫಿಡೆನ್ಸು ಅಥವಾ ನಾವು ನಮ್ಮಲ್ಲೂ ಬೇಕಾದಷ್ಟಿದೆ, ನಾವು ಮಾಡ್ಬೋದು ಅನ್ನೋ ಆ ಅಭಿಮಾನ ಇನ್ನೂ ನಮ್ಮಲ್ಲಿ ಉಟ್ಕೊಂಡಿಲ್ಲ.
ಇಲ್ಲ, ನನಗೆ ಓದುವಾಗ ಒಂದು ವರ್ಷನ್. ಕರೆಕ್ಟ್ ಕರೆಕ್ಟ್.
ಅದು ಉಟ್ಕೊಂಡ ಮೇಲೆ ಇವೆಲ್ಲ ತಾನಾಗಿ ಬಿಚ್ಕೊಳ್ಳೋಕೆ ಶುರುವಾಗ್ತವೆ.
ಹ್ಞೂ ಹ್ಞೂ. ನಿಜ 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 ಸರ್.
ದುರದೃಷ್ಟ ಇನ್ನು ನಮ್ಗೆ ಹೇಳಿದಲ್ಲ, ನಮ್ಮಲ್ಲಿ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ, ಯಾಕೆಂದರೆ ನಾವಿನ್ನೂ ಆ ದಾಸ್ಯತನದಿಂದ ಹೊರಗೆ ಬಂದಿಲ್ಲ.
ಹೌದು. ಅಲ್ಲ, ಇವತ್ತಿನ ಮೆಡಿಕಲ್ ಸಿಸ್ಟಮ್ ವ್ಯವಸ್ಥೆ ನಾವು ನೋಡಿದಾಗ ನಮ್ಮಲ್ಲೇ ಅಷ್ಟು ವಿಚಾರಗಳಿದಾವೆ, ಅದನ್ನು ತೆಗೆದು ಕೂಡ ನಾವು ನೋಡ್ತಾ ಇಲ್ಲ. ಅಟ್ಲೀಸ್ಟ್ ತಿಳಿದು ಅದನ್ನು ಸರಿಯಾದ ರೀತಿಯ ಹೊರಗಡೆ ತಂದರೆ ಈ ಒಂದಷ್ಟು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಆಸ್ಪತ್ರೆಗೆ ಹೋಗೋದು, ಇನ್ನೊಂದು ಹೋಗೋದು, ಈಗ ಆಲ್ರೆಡಿ ನಾವು ಈ ಜನ್ರೇಷನಲ್ಲಿ ನೋಡ್ತಾ ಇದ್ದೀವಿ.
ಇನ್ನೊಂದು ನಾವಿಲ್ಲಿ ಭಾಳ ಎಚ್ಚರಿಕೆ ವಹಿಸಬೇಕು. In the context of our decision that we have to rediscover our self, ನಮ್ಮ ನಾವೇ ಕಂಡುಕೊಳ್ಳಬೇಕು ಅನ್ನೋ ಹಿನ್ನೆಲೆ ಹಿನ್ನೆಲೆಯಲ್ಲಿ ನಾವು ಒಂದೊಂದು ಸಲ ಓವರ್ ಡೋಸು ಮಾಡಬಾರ್ದು.
ಹ್ಞೂ ಹ್ಞೂ
ಏನು ಈ ಇರೋ ಕಾಯಿಲೆಗಳು ಈಗ ಬಂದಿರೋದು ಹಿಂದೆ ಇಲ್ಲ.
ಹ್ಞೂ
ಉದಾಹರಣೆಗೆ ಶುಗರ್ ತಗೊಳ್ಳೋಣ, diabetes.
ಹ್ಞೂ.
diabetes ಈಗ ಡಿಟೆಕ್ಟ್ ಮಾಡೋಕ್ಕೆ ಸಿಂಪಲ್ ಆಗಿದೆ.
ಹೌದು
ಹಂಗಾಗಿ ಎಷ್ಟೋ ಜನ diabetes ಇದೆ ಅಂತ ಗೊತ್ತು.
ಹೌದು.
ಹಾಗಂತೇಳಿ ನಮ್ಮ ತಾತಂದ್ರಲ್ಲಿ ಮುತ್ತಾತಂದ್ರಲ್ಲಿ diabetes ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕಡಿಮೆ ಇರ್ಬೋದು.
ಸಾಧ್ಯನೇ ಇಲ್ಲ.
ಯಾಕಂದರೆ ಅವರೆಲ್ಲ ಕೆಲಸ ಮಾಡ್ತಾಯಿದ್ರು, ಸಿರಿಧಾನ್ಯಗಳು ತಿಂತಾಯಿದ್ರು.
ಹೌದು ಹೌದು ಹೌದು
Possibilities are less. But note, diabetes is also genetic.
ಹೌದು.
ನನಗೆ ಬರ್ಬೇಕಾದ್ರೆ ನಮ್ಮ ತಂದೆಗಿತ್ತು, ನಮ್ಮ ತಂದೆಗಿತ್ತು, ಅವ್ರು ಬರ್ಬೇಕಾದ್ರೆ ಬಹುಶಃ ಅವ್ರ ತಂದೆಗೂ ಇತ್ತು ಅಷ್ಟೇ.
ಇತ್ತು. ಹೌದು. ಅವ್ರಿಗೆ ಐಡೆಂಟಿಫೈ ಮಾಡಿರಲಿಲ್ಲ ಅಷ್ಟೇ. ಹ್ಞೂ.
ಅಂದರೆ ಜೆನೆಟಿಕ್ ಬರೋ ಜೆನೆಟಿಕಲಿ ಬರೋ ಈ ಡಯಾಬಿಟಿಸ್ಗಳು ಮುಂಚೆಂದಲೂ ಇದ್ವು ಹಾಗಾದರೆ ಅಲ್ವೇ? ಸೊ ಹಾಗಾಗಿ ನಾವು we should not Go overboard to think that you know ನಾವು because we forget our past ನಮಗೆ ಪ್ರಾಬ್ಲಮ್ಸೇ ಬಂದಿರೋದಲ್ಲ ಅದರಿಂದ ಅಂತ ಹೇಳೋದು ಸುಳ್ಳು.
ಹೌದೌದು. ಅಲ್ಲ, ಈಗ ಈಗ ಆ ವಿಷಯಕ್ಕೆ ಬಂದಾಗಲೇ ನನಗೆ ಅನ್ಸೋದು ಏನಂದ್ರೆ, ಕಾಲಕ್ಕೆ ತಕ್ಕ ಹಾಗೆ ನಾವು ಆಹಾರ ಪದ್ಧತಿಗಳಿತ್ತು, ಬೇಸಿಗೆಗೆ, ಚಳಿಗಾಲಕ್ಕೆ, ಮಳೆಗಾಲದಲ್ಲಿ ನಮ್ಮ ನಮ್ಮ ಆಕ್ಟಿವಿಟೀಸು ಆ ಒಂದು ಹಿತ್ಲಲ್ಲಿ ಸುಮ್ಮನೆ ಕಾಮನ್ ಆಗಿರ್ತಿದ್ದಂತ ಒಂದೊಂದಷ್ಟಿತ್ತು.
ಹೌದು
ಕೆಲವರು ನಮ್ಮ ಪೂರ್ವಿಕರು ಅದನ್ನ ಡೀಟೇಲಾಗಿ ಹೇಳಿಲ್ಲ ಅಂದ್ರೂ ಬೆಳಿಗ್ಗೆ ತಿಂತಿದ್ರು ಅಂತ ಪ್ರಾಕ್ಟೀಸ್ ಮಾಡ್ಕೊಂಡು ನಾವು ತಿಂತಿದ್ದ ಎಷ್ಟೋ ವಿಷಯಗಳಿತ್ತು.
ಹೌದು, ವೆರಿ ಟ್ರೂ ವೆರಿ ಟ್ರೂ ಹ್ಞೂ ವೆರಿ ಟ್ರೂ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ, ಹೇಗೆ change of food system will now lead to lot of problems ಅಂತ. ಅಂಡಮಾನಲ್ಲಿರೋ ಜರವಾ ಜನಾಂಗ ಗೊತ್ತಿರಬೇಕಲ್ಲ.
ಹ್ಮ್
ಅಂಡಮಾನ್ ಜರವಾ ಜನಾಂಗದಲ್ಲಿ ಒಂದು ದುರದೃಷ್ಟವಾದ ಘಟನೆಗಳು ನಡೆದವು ಕೆಲವು ಕಾಲ. ಏನು ಅಂದರೆ, ಅಲ್ಲಿ ಒಂದು ರೋಡ್ ಮಾಡಿದರು ಜರವಾ ಜನಾಂಗದ ಮೂಲಕ.
ಹೌದು.
ಆ ರೋಡಲ್ಲಿ ಜನ ಕಾರಲ್ಲಿ ಹೋಗಿ ಬರೋದು, ಜರ ಜರವಾ ಜನಾಂಗರು ಕಾಣಿಸ್ಕೊಂಡ್ರೆ ಅವ್ರನ್ನ ನೋಡ್ಕೊಂಡು ಹೋಗ್ಬೋದು ಅಂತ ಮೊದಲು ಮಾಡಿದರು.
ಹ್ಮ್
ಏನಾಯಿತು, ಈ ಜರವಾ ಜನಾಂಗ ಕಂಡ ತಕ್ಷಣ ಕಾರಲ್ಲಿ ಹೋಗೋ ಈ ಸ್ಥಿತಿವಂತರು ಅವರಿಗೆ ಬಿಸ್ಕಟ್ಗಳು ಕೊಡೋದು, ಚಾಕ್ಲೇಟ್ಸ್ ಕೊಡೋದು ಶುರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಬರ್ತಾ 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 ಅಲ್ಲಿನ ಡಾಕ್ಟ್ರುಗಳು ನೋಡ್ತಾರೆ, ಅವರಲ್ಲಿ diabetes ಜಾಸ್ತಿ ಆಗ್ತಾಯಿದೆ. ಯಾರು ಜನವಾದಲ್ಲಿ ಜರ್ವಾದಲ್ಲಿ ಪೊಟೆನ್ಷಿಯಾಲಿಟಿ ಇತ್ತು ಜರ ಏನು diabetes ಗೆ.
ಹ್ಮ್ ಹ್ಮ್ ಹ್ಮ್
ಈ ಫುಡ್ ಐಟಮ್ಸಿಂದ ಅವ್ರಿಗೆ ಅದು ಎಕ್ಸ್ಪ್ರೆಸ್ ಆಗೋಕೆ ಶುರುವಾಯಿತು.
ಹ್ಮ್ ಹ್ಮ್
ಆವಾಗಿಂದ ಒಂದು ಸಿಸ್ಟಮ್ ಮಾಡಿದರು, ಯಾರು ಅವ್ರಿಗೇನೋ ಕೊಡೋಂಗಿಲ್ಲ ಅಂತ. ಹಾಗಾಗಿ ನಾನು ಅಂಡಮಾನಲ್ಲಿ ನಾನು ರಿಸರ್ಚ್ ಮಾಡೋಕ್ಕೆ ಹೋದಾಗ ಆ ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲ ವೆಹಿಕಲ್ಗಳು ಒಂದು ಕಡೆ ಪೂಲ್ ಮಾಡಿ ಪೊಲೀಸರು ಹಿಂದೆ ಮುಂದೆ ಕಾತ್ಕೊಂಡು ಯಾರು ಏನು ಅವ್ರು ಕಂಡ್ರೆ ನೋಡ್ಬೇಕಷ್ಟೇ, ಅವ್ರನ್ನ ಯಾರು ಏನು ಮಾತಾಡ್ಸೋಂಗಿಲ್ಲ ಅಥವಾ ಅವ್ರಿಗೇನು ಕೊಡೋಂಗಿಲ್ಲ, ಎಸೆಯೋಂಗಿಲ್ಲ.
ಹ್ಮ್ ಹ್ಮ್
ಈ ಸ್ಥಿತಿಗೆ ಬಂತು.
ಹ್ಮ್ ಹ್ಮ್ ಹೌದೌದು, ನಿಜ ನಿಜ
ಇದು ನಾವೇ ತಂದ್ಕೊಂಡಿದ್ದು. ಪಾಪ ಅವರಷ್ಟಕ್ಕೆ ಅವ್ರು ಬದುಕ್ತಾ ಇದ್ರು. ಅವ್ರು ಏನೋ ಇವ್ರು ಎಸ್ದಾಗ ಅವರು ತೊಗೊತಾರೆ, ಪಾಪ ಅವ್ರಿಗೇನು ಗೊತ್ತು ಏನಾಗುತ್ತೆ ಅಂತ. ಬರ್ತಾ ಬರ್ತಾ ಅವ್ರ diabetes ಜಾಸ್ತಿ ಆಯಿತು. ಹೀಗೆ ಫುಡ್ ಐಟಮ್ಸಿಂದ ಅಥವಾ ಫುಡ್ ಚೇಂಜಿಂದ ನಮ್ಮಲ್ಲಿ ಇರ್ತಕ್ಕಂಥ ಹಿಡನ್ ಕಾಯಿಲೆಗಳು ಹೊರಗೆ ತೆಗೆದು ಕಾಣಿಸ್ ಕಾಣಿಸ್ಕೊಳ್ಳೋದು it's common.
ನಿಜ ನಿಜ sir.
It's ನಮ್ಮಲ್ಲಿ ಭಾಳ ಜನಕ್ಕೆ diabetes ಇವತ್ತು ಇರೋ ಕಾರಣ change in the food system.
ನೀವು
Social reformist ಕೆಲವರು ಅವ್ರಿಗೆ ಹೋಗ್ಬಿಟ್ಟು ಪಾತ್ರೆಗಳು ಗೀತ್ರೆಗಳೆಲ್ಲ ಅವ್ರ ದಡದಲ್ಲಿ ಇಟ್ಟು ಬರ್ತಾರೆ, ಶೋಂಪಿಯನ್ಸ್ ಹೇಳ್ತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಇವ್ರ ಯೋಚನೆ ಏನು, ನಾವು ಪಾತ್ರೆಗಳು ಕೊಟ್ಟರೆ ಪಾತ್ರೆಗಳು ಕುಕ್ ಮಾಡ್ಕೊತಾರೆ, ಅವರಿಗೆ ಆರೋಗ್ಯ ಇಂಪ್ರೂವ್ ಆಗುತ್ತೆ ಏನೋ ಈ ರೀತಿ ಇವ್ರ ಯೋಚನೆ. ಒಂದು ವರ್ಷ ಬಿಟ್ಟ ಮೇಲೆ ಹೋಗ್ತಾರೆ, ಅಲ್ಲಿ ಹೋದಾಗ ಇವ್ರ ಕಡೆನೇ ಬಾಣಗಳು ಬರ್ತವೆ.
ಆ ಪಾತ್ರೆಯನ್ನೇ ಬಳಸ್ಕೊಂಡು ವೆಪನ್ಸ್ ಮಾಡ್ಕೊಂಡಾರೆ.
ಆ ಪಾತ್ರೆನೇ ಕಟ್ ಮಾಡಿಬಿಟ್ಟು ಅವರು ಬಾಣಗಳ ತುದಿಗೆ ಹಚ್ಕೊಂಡು ಅವ್ರನ್ನ ಹೊರಗೆ ತಂದು ನಮ್ಮಂಗೆ ಮಾಡಬೇಕು ಅಂತ ನೀವು ಅನ್ಕೋಬೇಕಾದ್ರೆ ನಿಮ್ಮ ಆರೋಗ್ಯ ಅನ್ಸೋದು, ನಾವು ಭಾಳ ಚೆನ್ನಾಗಿದ್ದೀವಿ ಅವ್ರು ಚೆನ್ನಾಗಿಲ್ಲ ಅಂತ. ಇದು ಹೇಗೆ ಸಾಲ್ವ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ನನ್ನ ಜೀವನದಲ್ಲೂ ಕೂಡ ಅದನ್ನ ಫೇಸ್ ಮಾಡಿದ್ದೀನಿ. ಇಡೀ ನಮ್ಮ ಭಾರತದಲ್ಲಿ ತಮ್ಮ ಕಾಡನ್ನು ಅಥವಾ ತಮ್ಮ ನೆಲೆಯನ್ನು ಬಿಡದೆ ತಾವು ಅಲ್ಲೇ ಇರಬೇಕು ಅಂತ ವಾದ ಮಾಡಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಗೆದ್ದು ಇನ್ನೂ ಅಲ್ಲೇ ಇರೋ ಒಂದು ಜನಾಂಗ ಅಂದರೆ ಒಂದು ಯುನೀಕ್ ಜನಾಂಗ ಸೋಲಿಗರು. ನಾವು ಬ್ರಿಟಿಷರ್ಸ್ ಆಗ್ತೀವಿ ನದ್ರ ಅವಾಗ ಅಲ್ವಾ.
ಹ್ಮ್ ಹ್ಮ್
ಅವರು ಜರವಾಸ್ ನಮ್ಮ ತಪ್ಪು ತಿಳ್ಕೊಂಡ್ರೆ ನಮ್ಮ ಮೇಲೆ ಅಟ್ಯಾಕ್ ಆದಾಗ ಆಗುತ್ತೆ, ಅದಕ್ಕೋಸ್ಕರ ನಾವು ಅವ್ರ ಜೊತೆ ಮಾತಾಡಬೇಕು ಅಂತ. ಆ ಮಗುಗೆ ಬಾಳೆಹಣ್ಣು ಕೊಡ್ತಾರೆ. ಅಲ್ಲಿ ಯಾವುದೋ ಒಂದು ಮಗು ಇವ್ರು ನೋಡ್ಬಿಟ್ಟು ಅಂತ ಬಾಯಿ ತೆಗುತ್ತಂತೆ ಒಂದು ಮಗು.
ಹ್ಮ್
ಅವಳ ತಲೆಯಲ್ಲಿ ಆ ಮಗು ಬಾಳೆಹಣ್ಣು ಕೇಳ್ತಿದೆ ಅಂತ ತನ್ನ ಮಗು ಕೈಲಿದ್ದು ಬಾಳೆಹಣ್ಣು ತೊಗೊಂಡೋಗಿ ಆ ಮಗು ಕೊಟ್ಲಂತೆ.
ಹ್ಮ್ ಹ್ಮ್
ಇಷ್ಟು ಅವರು ಹ್ಯೂಮನ್ ಅನ್ನೋದಕ್ಕೆ
ಬ್ಯೂಟಿಫುಲ್.
ಯಾರೋ ಒಬ್ಬ ಬ್ರಿಟಿಷರೇ ಬರೆದಿಟ್ಟಿದ್ದಾನೆ ಇದನ್ನು.